ನಮಸ್ಕಾರ ಗೆಳೆಯರೇ, ಇವತ್ತಿನ ವಿಡಿಯೋದಲ್ಲಿ ನಾವು ನೋಡೋಣ K S R T C ಡ್ರೈವರ್ಗಳ ದಿನಚರಿ, ಅವರು ಎದುರಿಸುತ್ತಿರುವ ಸವಾಲುಗಳು ಮತ್ತು K S R T C ಹೇಗೆ ಹಸಿರು ಭವಿಷ್ಯವೊಂದನ್ನು ನಿರ್ಮಿಸಲು ಮುಂದಾಗಿದೆ ಎಂಬುದನ್ನು. ಇದು ಕೇವಲ ಸಾರಿಗೆ ಸಂಸ್ಥೆಯ ಕಥೆಯಲ್ಲ, ಇದು ನಮ್ಮ ಕರ್ನಾಟಕದ ಶುದ್ಧ ಭವಿಷ್ಯದ ದಾರಿಯ ಕತೆ. ಮೂಡಲ ಬೆಳಗಿನ ಜಾವದಿಂದ ರಾತ್ರಿವರೆಗೆ ಸೇವೆಯ ಮಹಾಪೂರ. ಈ ವಿಡಿಯೋ ನಿಮಗೆ ಹೊಸ ದೃಷ್ಟಿಕೋನ ನೀಡುತ್ತೆ. ಡ್ರೈವರ್ ಕಂಡಕ್ಟರ್ ದಿನ ಬೆಳಗ್ಗೆ ಐದು ಗಂಟೆಗೆ ಪ್ರಾರಂಭವಾಗುತ್ತೆ. ಬಸ್ ತಯಾರಿ, ತಾಂತ್ರಿಕ ಪರಿಶೀಲನೆ, ಟೈಮಿಂಗ್ ಪಟ್ಟಿ ಎಲ್ಲವನ್ನೂ ಪರಿಶೀಲಿಸಿ ಚಾಲನೆ ಆರಂಭಿಸುತ್ತಾರೆ. ರಸ್ತೆಯು ಜವಾಬ್ದಾರಿಯು ನಿತ್ಯದ ಸಂಗಾತಿಗಳು ಇವರಿಗೆ. ಬೇರೆಯವರು ಕೆಲಸಕ್ಕೆ ಹೋಗುವಂತೆ ಇಡೀ ರಾಜ್ಯದ ಜನರನ್ನು ಅವರು ತಲುಪಿಸುತ್ತಾರೆ. ಅದು ಮಾತ್ರವಲ್ಲ, ಪ್ರಯಾಣಿಕರ ಸುರಕ್ಷತೆ ಎಂಬ ದೊಡ್ಡ ಹೊಣೆಗಾರಿಕೆ ಇವರ ಮೇಲೆ ಇರುತ್ತದೆ. K S R T C ಇತ್ತೀಚೆಗೆ ಪರಿಸರದ ಕಾಳಜಿಯೊಂದಿಗೆ ಹೊಸ ಪ್ರಯತ್ನಗಳನ್ನು ಆರಂಭಿಸಿದೆ. ಎಲೆಕ್ಟ್ರಿಕ್ ಬಸ್ಸುಗಳು, ಸೌರಶಕ್ತಿ ಉಪಕರಣಗಳು ಸಂಸ್ಥೆಯ ಶಕ್ತಿಶಾಲಿ ಹೆಜ್ಜೆಗಳು. ಶೂನ್ಯ ಕಾರ್ಬನ್ ಉತ್ಸರ್ಗ ಇವತ್ತಿನ ಗುರಿ, ನಾಳೆಯ ಜವಾಬ್ದಾರಿ. ಸಮಗ್ರ ಪಾರದರ್ಶಕ ವ್ಯವಸ್ಥೆ, ಕಡಿಮೆ ಇರುವ ಮತ್ತು ಇಂಧನ ಬಳಕೆ, ಹೆಚ್ಚು ದಕ್ಷತೆ, ಇವೆಲ್ಲ ಪ್ರಯತ್ನಗಳು ಫಲಗಳು K S R T C ಹಸಿರು ದೃಷ್ಟಿಕೋನ ಸಂಸ್ಥೆಯ ಮೌಲ್ಯಗಳಿಗೆ ನಿಜವಾದ ತಾಕತ್ತನ್ನು ನೀಡುತ್ತವೆ. ಸ್ಮಾರ್ಟ್ ತಂತ್ರಜ್ಞಾನವನ್ನು ಅಳವಡಿಸಿ K S R T C ತನ್ನ ಸೇವೆ ಅಭಿವೃದ್ಧಿಪಡಿಸಿದೆ. ನನ್ನ ವಿಡಿಯೋ ನಿಮಗೆ ಲೈಕ್ ಆಗಿದ್ದಲ್ಲಿ ಲೈಕ್ ಮಾಡಿರಿ, ಶೇರ್ ಮಾಡಿರಿ ಮತ್ತು ಸಬ್ಸ್ಕ್ರೈಬ್ ಮಾಡಿರಿ. ಬಸ್ಸುಗಳಲ್ಲಿ G P S, digital ticket, plastic ವಿರೋಧಿ ಅಭಿಯಾನಗಳನ್ನು ಆರಂಭಗೊಂಡಿದೆ. ಎ ಐ ಆಧಾರಿತ ಡ್ರೈವಿಂಗ್ ಪ್ಯಾಟರ್ನ್ ಮಾನಿಟರಿಂಗ್ ಸಹ ಇಂಧನ ಉಳಿತಾಯಕ್ಕೆ ಸಹಾಯ ಮಾಡುತ್ತಿದೆ. K S R T C ಎಲ್ಲ ಡ್ರೈವರ್ಗಳಿಗೆ ಇಕೋ ಡ್ರೈವಿಂಗ್ ತರಬೇತಿ ನೀಡುತ್ತದೆ. ಹೈಟೆಕ್ ಬಸ್ಸುಗಳು ಬರುತ್ತವೆ. ಆಗಾಗ ಚಾಲಕರನ್ನು ಅದರಂತೆ ತರಬೇತಿ ನೀಡಲಾಗುತ್ತದೆ. ಚಾಲಕರು ಹೊಸ ತಾಂತ್ರಿಕತೆಯೊಂದಿಗೆ ಹೊಂದಿಕೊಳ್ಳುತ್ತಿದ್ದಾರೆ. ನಿರಂತರವಾಗಿ ದುಡಿಯುವ ಸಾರಿಗೆ ನೌಕರರಿಗೆ ಕಡಿಮೆ ವೇತನ ಇದೆ. ಅವರ ವೇತನ ಪರಿಷ್ಕರಣೆ ಬೇಡಿಕೆ ಸರ್ಕಾರದ ಮುಂದೆ ಇದೆ. ಇವರ ವೇತನ ಪರಿಷ್ಕರಣೆ ಮತ್ತು ಸರ್ಕಾರದ ಧೋರಣೆ ಬಗ್ಗೆ ಇನ್ನೊಂದು ವಿಡಿಯೋದಲ್ಲಿ ಸವಿಸ್ತಾರವಾಗಿ ತಿಳಿಸುತ್ತೇನೆ. ನನ್ನ ವಿಡಿಯೋ ವಿಶ್ ವೀಕ್ಷಣೆ ಮಾಡಿದ್ದಕ್ಕೆ ಧನ್ಯವಾದಗಳು. ಇಂದಿನ ಎಲೆಕ್ಟ್ರಿಕ್ ಬಸ್ಗಳು ನಾಳೆಯ K S R T C ರೂಪಿಸುತ್ತವೆ. ಮೆಟ್ರೋಪಾಲಿಟನ್ ನಗರಗಳಲ್ಲಿ ಈಗಾಗಲೇ ವಿದ್ಯುತ್ ಬಸ್ಸುಗಳು ಸಂಚರಿಸುತ್ತವೆ. ಮುಂದಿನ ಐದು ವರ್ಷಗಳಲ್ಲಿ ಇಂಧನ ಬದಲಾವಣೆ, ಶತಶತ ಎಲೆಕ್ಟ್ರಿಕ್ ಬಸ್ಸುಗಳು ಯೋಜನೆ ಇದೆ. K S R T C ನಿರ್ಧಾರ: ಸಂಚಾರಿಯ ವ್ಯವಸ್ಥೆ ಶುದ್ಧವಾಗಿರಬೇಕು. ಸಾಮಾನ್ಯ ಜನತೆಗೆ ಶುದ್ಧ ಪ್ರಮಾಣವಿದ್ದರೆ ದೇಶಕ್ಕೆ ಹಸಿರು ಭವಿಷ್ಯ.
ಖಂಡಿತ. K S R T C ಮಾತ್ರವಲ್ಲ, ನಾವು ಈ ಯಾತ್ರೆಯ ಭಾಗವಾಗಬೇಕು. ಸಾರ್ವಜನಿಕ ಸಾರಿಗೆ ಬಳಸೋಣ, ಕಾರುಗಳ ಬಳಕೆ ಕಡಿಮೆ ಮಾಡೋಣ. ಕೆ ಎಸ್ ಆರ್ ಟಿ ಸಿನ ಹಸಿರು ಪ್ರಯತ್ನಗಳು ನಮಗೆ ಪ್ರೇರಣೆಯಾಗಿವೆ. ಇದೊಂದು ಹೊಸ ದಿಕ್ಕಿನ ಚಾಲನೆ, ಹೊಸ ನಿರ್ಧಾರದ ಆರಂಭ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ ಮತ್ತು ಕಮೆಂಟ್ ಮಾಡಿ.